ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ವೆಂಕಟರಮಣೇಗೌಡ ಉರ್ಫ್ ಸ್ಟಾರ್ ಚಂದ್ರು ಅವರು ಪ್ರಚಾರ ಕಚೇರಿಯನ್ನು ಇಲ್ಲಿ ಮಾಡಬೇಕು ಅಂತೇಳಿ ಸೊ ಕಳೆದ ಒಂದು ವಾರದಿಂದ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲ ಕಾರ್ಯಕರ್ತರು ಮುಖಂಡರು ಮತ್ತು ಸ್ವಂತ ಕಚೇರಿ ಕಾಂಗ್ರೆಸ್ ಪಕ್ಷದ ಆಫೀಸು ಒಂದು ಕಡೆ ಇದೆ ಆದರೆ ಇದು ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯ ಕಚೇರಿ ಪಕ್ಷದ ಕಚೇರಿ ಅಂದರೂ ತೊಂದರೆ ಇಲ್ಲ ಸ್ವಂತ ಕಚೇರಿ ಅಂದರೂ ತೊಂದರೆ ಇಲ್ಲ ಎಲ್ಲ ಪಕ್ಷಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಹಾಗಾಗಿ ಇವತ್ತು ಆಂಜನೇಯ ಸ್ವಾಮಿ ಪೂಜೆ ಮಾಡಿ ಅವನ ಆಶೀರ್ವಾದವನ್ನು ಪಡೆದು ಸೊ ಇಲ್ಲಿ ಏನು ಪೂಜೆಯನ್ನು ನೆರವೇರಿಸಿದ್ರು ಅದರಲ್ಲಿ ಬಂದು ನಾವೆಲ್ಲ ಶಾಸಕರು ನರೇಂದ್ರ ಸ್ವಾಮಿಯವರು ಉದಯ ಅವರು ಕೃಷ್ಣ ರವಿಯವರು ಮತ್ತು ನಮ್ಮ ಮತ್ತಿಬ್ಬೇಗೌಡರು ದಿನೇಶ್ ಗುಡಿಗೌಡ್ರು ಮತ್ತು ನಮ್ಮ ಅಭ್ಯರ್ಥಿಯಾದಂಥ ಆದಂಥ ಚಂದ್ರನವರಿದ್ದಾರೆ ಕೆ ಆರ್ ನಗರ ಶಾಸಕರಾದಂಥ ರವಿಶಂಕರ್ ಅವರು ನಮ್ಮ ಮಾಜಿ ಶಾಸಕರುಗಳಾದಂಥ ರಾಮಣ್ಣ ಮತ್ತು ಕೆ ಪೇಟೆ ಚಂದ್ರಣ್ಣವರು ಶ್ರೀರಂಗಪಟ್ಟಣ ಶಾಸಕರಾದಂಥ ಸೊ ಬಾಬು ಬಳ್ಳಿ ಸಿದ್ದೇಗೌಡರು ಮತ್ತು ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಗಂಗಾಧರ್ ಅವರು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಅಂಜನಾ ಶ್ರೀಕಾಂತ್ ಅವರು ಎಲ್ಲರೂ ಮತ್ತು ಎಲ್ಲ ಬ್ಲಾಕು ಮತ್ತು ಮುಖಂಡರುಗಳು ಕಾರ್ಯಾಧ್ಯಕ್ಷರಾದಂಥ ಅವರು ಎಲ್ಲ ಮುಖಂಡರುಗಳು ಸಹ ಯೂತ್ ವಿಜಯ್ ಅವರು ಎಲ್ಲರೂ ಸಹ ಭಾಗವಹಿಸಿ ಇವತ್ತು ಬ್ಲ್ಯಾಕ್ ಅಧ್ಯಕ್ಷಗಳು ಮತ್ತು ಮುಖಂಡರುಗಳು ಮಹಿಳಾ ಮತ್ತು ಯೂತ್ಸು ಮತ್ತು ಫ್ರಂಟ್ ಲೈನ್ ಆರ್ಗನೈಜೇಷನ್ ಎಲ್ಲ ಮುಖಂಡರುಗಳು ಸೇರಿ ಇವತ್ತು ಆಂಜ್ ಸರಳವಾದಂಥ ಆಂಜನೇಯನಿಗೆ ಆಶೀರ್ವಾದವನ್ನು ಪಡೆದು ಅವರ ಕಚೇರಿಯನ್ನು ಸೊ ಪ್ರಾರಂಭ ಮಾಡತಕ್ಕಂಥದಕ್ಕೆ ಮಾಡಿದ್ದೀವಿ ಚುನಾವಣೆ ಅಧಿಕೃತವಾಗಿ ಇವತ್ತಿಂದನೇ ಇಲ್ಲಿವರೆಗೆ ಒಂದು ತಿಂಗಳಿಂದ ನಾವು ಎಲ್ಲ ಕ್ಷೇತ್ರದಲ್ಲೂ ನಮ್ಮ ಅಭ್ಯರ್ಥಿ ಶಾಸಕರುಗಳ ಜೊತೆ ಮುಖಂಡರುಗಳ ಜೊತೆ ಓಡಾಡಿದ್ದಾರೆ ಆದರೆ ಚುನಾವಣೆ ಘೋಷಣೆ ಆದಮೇಲೆ ಮಂಡ್ಯ ಜಿಲ್ಲೆಯಲ್ಲಿ ಅಧಿಕೃತವಾಗಿ ಇವತ್ತು ನಾವು ಚುನಾವಣೆ ಪ್ರಚಾರವನ್ನು ಪ್ರಾರಂಭ ಮಾಡ್ತಕ್ಕಂಥ ಒಂದು ಗಳಿಗೆ ಇವತ್ತು ಒಂದು ಕುತಾರ ಕೂಡ ಮಾಡಿದ್ದೀವಿ ಒಂದನೇ ತಾರೀಕು ನಾಲ್ಕನೇ ತಾರೀಕು ಕೊನೆ ಇರೋದ್ರಿಂದ ನಮ್ಮೆಲ್ಲ ಮುಖಂಡರುಗಳು ನಮ್ಮೆಲ್ಲ ಶಾಸಕರ ಅನುಮತಿಯನ್ನು ಪಡೆದು ಒಂದನೇ ತಾರೀಕು ನಾಮಿನೇಷನ್ನ ನಮ್ಮ ಅಭ್ಯರ್ಥಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಜಿಲ್ಲಾ ಕಚೇರಿನಲ್ಲಿ ಸಲ್ಲಿಸ್ತಕ್ಕಂಥ ತೀರ್ಮಾನವನ್ನು ತಗೊಂಡಿದ್ದೀವಿ ಒಂಬತ್ತುವರೆಗೆ ಕಾಳಿಕಾಂಬ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿ ಅಲ್ಲಿಂದ ಪ್ರೊಶನ್ ಮೂಲಕ ಜಿಲ್ಲಾ ಕಚೇರಿಗೆ ಬಂದು ಜಿಲ್ಲಾ ಕಚೇರಿನಲ್ಲಿ ಒಂದು ಗಂಟೆ ಒಳಗಡೆ ನಾಮಿನೇಷನ್ ಸಲ್ಲಿಸ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನು ಮಾಡ್ತಾಯಿದ್ದೀವಿ ಇನ್ನು ಮುಂದುವರೆದು ಇವತ್ತಿಂದನೇ ಎಲ್ಲ ಎಂಟು ಕ್ಷೇತ್ರದಲ್ಲಿ ಅವರವರ ಶಾಸಕರು ನಮ್ಮ ಪಕ್ಷದ ಅಧ್ಯಕ್ಷಗಳು ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮುಖಂಡರುಗಳನ್ನ ಜೊತೆ ಸಂಪರ್ಕ ಇಟ್ಕೊಂಡು ಸೊ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲ ಕೋಆಾರ್ಡಿನೇಷನ್ನ ಮಾಡಿ ನಮ್ಮ ಸೊ ದಿನೇಶ್ ಅವರು ಅವರಿಬ್ಬರೂ ಸಹ ಎಂಟು ಕ್ಷೇತ್ರದಲ್ಲಿ ನಮ್ಮೆಲ್ಲ ಶಾಸಕರ ಜೊತೆ ಕೋಆರ್ಡಿನೇಷನ್ನು ಅಭ್ಯರ್ಥಿ ಜೊತೆ ಕೋರ್ಡಿನೇಷನ್ ಮಾಡಿ ಅವರಿಬ್ಬರೂ ಸಹ ಚುನಾವಣೆಯ ಯಾವ ರೀತಿ ಯಾವ ತಾಲೂಕು ಯಾವತ್ತು ಪ್ರವಾಸ ಮತ್ತು ಯಾವುದು ಸಭೆ ಅಥವಾ ರಾಷ್ಟ್ರ ಮಟ್ಟದ ರಾಜ್ಯ ಮಟ್ಟದ ಲೀಡರು ಬಂದಾಗ ಯಾವ ರೀತಿ ಇವನ್ನೆಲ್ಲನೂ ಅವರಿಬ್ಬರಿಗೆ ನಾವೆಲ್ಲ ಸೇರಿ ಅವರಿಬ್ಬರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ ಗಂಗಾಧರು ಮತ್ತು ದಿನೇಶ್ ಗೂಳಿಗೌಡರು ನಮ್ಮೆಲ್ಲರ ಜೊತೆ ಮತ್ತು ಅಭ್ಯರ್ಥಿ ಜೊತೆ ಮಾತನಾಡಿಕೊಂಡು ಚುನಾವಣೆ ಪ್ರಕ್ರಿಯೆಯನ್ನು ಇವತ್ತಿಂದ ಇಪ್ಪತ್ತಾರನೇ ತಾರೀಕು ಸಾಯಂಕಾಲ ಚುನಾವಣೆ ಮುಗಿಯುವವರೆಗೂ ನಿರಂತರವಾಗಿ ನಾವು ಚುನಾವಣೆ ಒಂದು ಪ್ರಕ್ರಿಯೆಯನ್ನು ಮಾಡ್ತೀವಿ ಜೊತೆಗೆ ಈ ಕಚೇರಿ ಈ ಕಚೇರಿ ಬೆಳಗ್ಗೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಯಾರೇನೇ ಮಾಹಿತಿ ಕೇಳಿದ್ರು ಅಭ್ಯರ್ಥಿ ಎಲ್ಲಿದ್ದಾರೆ ಅಥವಾ ಇಲ್ಲ ಚರುರಾಯ ಸ್ವಾಮಿ ಬೇಕಾ ನರೇಂದ್ರ ಸ್ವಾಮಿ ಬೇಕಾ ರವಿ ಬೇಕಾ ಬಾಬಣ್ಣ ಬೇಕಾ ಉದಯ್ ಬೇಕಾ ಯಾರನ್ನ ಕೇಳಿದ್ರು ಮಾಹಿತಿ ಸಿಗ್ತಕ್ಕಂಥದ್ದು ಇಲ್ಲಿ ಇಪ್ಪತ್ನಾಲ್ಕು ಗಂಟೆನಲ್ಲೂ ಸಹ ಸೊ ನಮ್ಮ ಪಕ್ಷದ ಹಿತೈಸಿಗಳಿರ್ತಾರೆ ಪಕ್ಷದ ಮುಖಂಡರುಗಳಿರ್ತಾರೆ ಯಾವುದೇ ವಿಚಾರವನ್ನು ಇಲ್ಲಿ ಪಡಿಬಹುದು ಸೊ ಮುಂದುವರೆದು ನಾವು ರಾಷ್ಟ್ರದ ರಾಜ್ಯದ ಲೀಡರ್ಗಳ ಜೊತೆ ಸಂಪರ್ಕ ಇಟ್ಕೊಂಡು ಈ ಸಾರಿ ಹಿಂದೆ ಯಾವ ರೀತಿ ನಾವು ದಿನೇಶ್ ಗುಳಿಗೌಡರು ಎಲೆಕ್ಷನಿಂದ ಪ್ರಾರಂಭ ಮಾಡಿ ಮಧು ಇರ್ಬೋದು ನಮ್ಮೆಲ್ಲರ ಅಸೆಂಬ್ಲಿ ಚುನಾವಣೆಗಳಿರ್ಬೋದು ಮಧ್ಯದಲ್ಲಿ ಬಂದಂಥ ಕೋಪ್ರೇಟಿವ್ ಚುನಾವಣೆ ಚುನಾವಣೆಗಳಿರ್ಬೋದು ಇವನ್ನೆಲ್ಲ ಯಾವ ರೀತಿ ಒಗ್ಗಟ್ಟಾಗಿ ಇಡೀ ನಮ್ಮ ಎಂಟು ಕ್ಷೇತ್ರದಲ್ಲಿ ಜಯವನ್ನು ಸಾಧಿಸಲಿಕ್ಕೆ ನಮ್ಮ ಪಕ್ಷದ ಕಾರ್ಯಕರ್ತರು ಮುಖಂಡರು ಕಷ್ಟಪಟ್ಟರು ಅದಕ್ಕಿಂತ ಒಂದು ಪಟ್ಟು ಹೆಚ್ಚಾಗಿ ಈ ಬಾರಿ ಪಡ್ತಕ್ಕಂಥ ಒಂದು ನಂಬಿಕೆ ವಿಶ್ವಾಸ ನಮಗಿದೆ ಜೊತೆಗೆ ಈ ಒಂದು ಹತ್ತು ತಿಂಗಳಲ್ಲಿ ನಮ್ಮ ಪಕ್ಷದ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರ ಆಡಳಿತಕ್ಕೆ ಬಂದು ಸಿದ್ದರಾಮಯ್ಯವ್ರು ಇರ್ಬೋದು ಡಿ ಕೆ ಶಿವಕುಮಾರ್ ಅವರು ಇರ್ಬೋದು ಅವರಿಬ್ಬರ ನಾಯಕತ್ವದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರ ಅಧ್ಯಕ್ಷರು ಮತ್ತು ರಾಹುಲ್ ಗಾಂಧಿಯವರು ಇವರ ನಾಲ್ಕು ಜನ ರಾಷ್ಟ್ರ ಮಟ್ಟದ ಇಬ್ಬರು ನಾಯಕರು ರಾಜ್ಯ ಮಟ್ಟದ ಇಬ್ಬರು ನಾಯಕರು ಇವರ ನಾಲ್ಕು ಜನ ನಾಯಕತ್ವದಲ್ಲಿ ಈ ರಾಜ್ಯದಲ್ಲಿ ನಾವು ಇಪ್ಪತ್ತೆಂಟು ಸೀಟನ್ನು ಭಾಳ ಗಂಭೀರವಾಗಿ ಚುನಾವಣೆಯನ್ನು ತಗೊಂಡು ಕನಿಷ್ಠ ಇಪ್ಪತ್ತು ಅಂತ ಒಂದು ನಾವು ಸ್ಟ್ರಾಟಜಿಯನ್ನು ಕಾಂಗ್ರೆಸ್ ಪಕ್ಷ ನಮ್ಮೆಲ್ಲರ ನಾಯಕರ ನಾಯಕತ್ವದಲ್ಲಿ ಮಾಡ್ತಾಯಿದ್ದೀವಿ ನಮ್ಮ ಜಿಲ್ಲೆ ಬಹುಶಃ ನಾನು ಮತ್ತೊಂದು ಬಾರಿ ನಾಮಿನೇಷನ್ನ ಸಲ್ಲಿಸಿದ ಮೇಲೆ ಮತ್ತೊಂದು ಬಾರಿ ಸುದೀರ್ಘವಾಗಿ ಈ ಜಿಲ್ಲೆ ಸಮಸ್ಯೆ ಈ ಜಿಲ್ಲೆ ಅಭಿವೃದ್ಧಿ ಮತ್ತು ಈ ಜಿಲ್ಲೆಯಲ್ಲಿ ನಾವೆಲ್ಲ ಏನು ಮಾಡಿದ್ದೀವಿ ಇವೆಲ್ಲ ವಿಚಾರದಲ್ಲಿ ನಾನು ಅಲ್ಲಿ ಪತ್ರಿಕಾಗೋಷ್ಠಿಯನ್ನು ಒಂದು ದಿವಸ ಮಾಡ್ತೀನಿ ಮಂಡ್ಯದಲ್ಲೇ ಇವತ್ತು ನಾವು ಸಾಂಕೇತಿಕವಾಗಿ ಪೂಜೆ ಮಾಡಿ ಚುನಾವಣೆ ಪ್ರಚಾರವನ್ನು ಪ್ರಾರಂಭ ಮಾಡತಕ್ಕಂಥದಕ್ಕೆ ಅಷ್ಟೇ ಸೀಮಿತವಾದಂಥ ವಿಚಾರವನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಇನ್ನೇನಾರ ಇದ್ರು ಕೇಳ್ರಪ್ಪ ಸು ಆಮೇಲೆ ಮಾಡ್ತೀರ ಒಂದು ದಿವಸ ನಾಮಿನೇಷನ್ ಹಾಂ ಮೈತ್ರಿ ವಿಚಾರದಲ್ಲಿ ಬಹುಶಃ ಅವರಿಗೆ ಹೊಸ ಅನುಭವ ಆಗ್ತಾ ಇದೆ ಅಂತ ಅನಿಸ್ತದೆ ಇಲ್ಲಿವರೆಗೆ ಅವರು ಒಪ್ತಾರೋ ಒಪ್ಪಲ್ವೋ ನಮ್ಮ ರಾಷ್ಟ್ರೀಯ ಪಕ್ಷ ದೇವೇಗೌಡಾಜಿ ಅವರಿಗೆ ಅವತ್ತಿನ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ಮಾಡಲಿಕ್ಕೆ ಅವಕಾಶ ಕೊಟ್ಟಾಗ ಬಹುಶಃ ಅವರಿಗೆ ಕಾಂಗ್ರೆಸ್ ಎಷ್ಟೊಂದು ಗೌರವಿತವಾಗಿ ನಡೆಸ್ಕೊಂಡ್ರು ಅನ್ನೋದು ಅವರು ಯಾವತ್ತೂ ಸಹ ಅದನ್ನು ಗಮನ ಹರಿಸಲಿಲ್ಲ ಒಂದು ಧನ್ಯವಾದಗಳನ್ನೂ ಹೇಳಲಿಲ್ಲ ಬಹುಶಃ ಮೇಲೆ ಮತ್ತೆ ಧರ್ಮಸಿಂಗನ್ನು ಮುಖ್ಯಮಂತ್ರಿ ಮಾಡುವಂಥ ಸಂದರ್ಭ ಬಂದಾಗ ಎಸ್ ಎಂ ಕೃಷ್ಣವರು ಇದೇ ಜಿಲ್ಲೆಯವರು ಆಡಳಿತ ಮಾಡಿ ಚುನಾವಣೆಗೆ ಹೋಗಿ ಪರಾಭವವನ್ನು ಪಕ್ಷ ಅಧಿಕೃತ ಬಹುಮತವನ್ನು ತಗೊಳ್ಳದೇ ಇದ್ದಾಗ ಅವರು ಒಬ್ಬರು ಮುಖ್ಯಮಂತ್ರಿಗೆ ಭಾಳ ಸೀರಿಯಸ್ಸಾಗಿ ಆಸ್ಪರೆಂಟ್ ಇದ್ದರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಹ ಅಷ್ಟೇ ಅವರಿಬ್ಬರು ಪೈಪೋಟಿಲಿದ್ದಾಗ ಅವರಿಬ್ಬರನ್ನ ಬೇಡ ನನಗೆ ಧರ್ಮಸಿಂಗ್ ಅವ್ರನ್ನೇ ಮಾಡಬೇಕು ಅಂತೇಳಿ ಮಾನ್ಯ ದೇವೇಗೌಡರು ಸಾಹೇಬರು ಹೇಳಿದಾಗ ಕಾಂಗ್ರೆಸ್ ಪಕ್ಷ ದೇವೇಗೌಡರ ಮಾತಿಗೆ ಮನ್ನಣೆ ಕೊಟ್ಟು ಅವತ್ತು ಧರ್ಮಸಿಂಗ್ ಅವರನ್ನೇ ಮುಖ್ಯಮಂತ್ರಿ ಮಾಡಿದಂಥದ್ದು ಬಹುಶಃ ಕಾಂಗ್ರೆಸ್ ಪಕ್ಷ ಯಾವತ್ತೂ ಸಹ ಜನತಾದಳಕ್ಕೆ ಪೂರ್ಣ ಪ್ರಮಾಣದಲ್ಲಿ ಅವರಿಗೆ ಜೊತೆಯಲ್ಲಿ ಕೆಲಸ ಮಾಡ್ದಾಗಿರ್ಬೋದು ಅಥವಾ ಹೊರಗಡೆಯಿಂದ ಬಹಾಯ ಬೆಂಬಲವನ್ನು ಘೋಷಣೆ ಮಾಡ್ದಾಗಿರ್ಬೋದು ಗೌರವಿತವಾಗಿ ನಮ್ಮ ರಾಷ್ಟ್ರೀಯ ನಾಯಕರಂಥ ದೇವೇಗೌಡರನ್ನ ಮಾಜಿ ಮುಖ್ಯಮಂತ್ರಿಗಳಂಥ ಕುಮಾರಸ್ವಾಮಿಯವ್ರನ್ನ ನಡೆಸ್ಕೊಂಬಂದಿರತಕ್ಕಂಥದ್ದು ಇತಿಹಾಸದಲ್ಲಿ ನಾವೆಲ್ಲ ನೋಡಿರ್ತಕ್ಕಂಥದ್ದು ಆದರೆ ಪ್ರತಿ ಸಾರಿ ದೇವೇಗೌಡರು ಈ ಸಂದರ್ಭದಲ್ಲಿ ನಾವು ಹೆಚ್ಚು ಅದನ್ನು ನಾವು ಗಮನಿಸಿಲ್ಲ ಆದರೆ ಕುಮಾರಸ್ವಾಮಿಯವರು ಅನೇಕ ಬಾರಿ ಕಾಂಗ್ರೆಸ್ ಪಕ್ಷವನ್ನು ಟೀಕೆ ಮಾಡ್ಕೊಂಬಂದಿರತಕ್ಕಂಥದ್ದು ನೀವು ನೋಡಿದ್ದೀರ ಈಗ ಅಂತಿಮವಾಗಿ ಅವರು ಈ ಬಾರಿ ಸೊ ಬಿ ಜೆ ಪಿ ಜೊತೆ ಅಲಯನ್ಸ್ ಮಾಡ್ಕೊಂಡಿದ್ದಾರೆ ನೀವು ಹೇಳ್ದಂಗೆ ಬಿ ಜೆ ಪಿ ಪ್ರಾರಂಭದಲ್ಲೇ ಇಂದು ಒಂದು ಅಂತ ತಲುಪೇ ಇಲ್ಲ ಸೊ ಇವತ್ತು ಅವರಿಬ್ಬರಲ್ಲಿ ವ್ಯತ್ಯಾಸ ಆಗಿದೆ ಇದ್ರ ಬಗ್ಗೆ ನಾವು ಕಾಮೆಂಟ್ ಮಾಡೋದೇನಿಲ್ಲ ಅವರಿಗೆ ಬಹುಶಃ ಈ ಕಾಂಗ್ರೆಸ್ ಪಕ್ಷ ಯಾವ ರೀತಿ ಇವರಿಗೆ ಹೆಚ್ಚಿನ ಗೌರವವನ್ನು ವಿಶ್ವಾಸವನ್ನು ಇಟ್ಕೊಂಡಿತ್ತು ಇವತ್ತು ಬಿ ಜೆ ಪಿಗೆ ಹೋಗಿ ಏನಾಯಿತು ಅನ್ನೋದ್ರ ಬಗ್ಗೆ ಅವರೇ ಪ್ರೆಸ್ಸಲ್ಲಿ ಹೇಳಿದ್ದಾರೆ ನಮ್ಮನ್ನು ಮೋದಿಯವ್ರು ಬಂದಾಗ ಆ ನಮ್ಮ ಪಕ್ಷದ ಯಾವುದೇ ಮುಖಂಡರನ್ನು ಕರಿತಾ ಇಲ್ಲ ಅಥವಾ ಅಕ್ಕಪಕ್ಕ ಜಿಲ್ಲೆಯದ ಕ್ಯಾಂಡಿಡೇಟ್ ತೀರ್ಮಾನ ಮಾಡೋದಕ್ಕೆ ನಮ್ಮನ್ನು ವಿಶ್ವಾಸ ತಗೊತಾಯಿಲ್ಲ ನಾವು ಎರಡು ಸೀಟ್ಗೋಸ್ಕರ ಇವ್ರ ಹತ್ರ ಹೋಗ್ಬೇಕಾಗಿತ್ತ ಅನ್ನೋದನ್ನೆಲ್ಲ ಮಾತಾಡಿದರು ಆದರೆ ಅಂತಿಮ ತೀರ್ಮಾನ ಅವ್ರಿಗೆ ಬಿಟ್ಟಿದ್ದು ಅದ್ರ ಬಗ್ಗೆ ನಾವು ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋಲ್ಲ ಅಲೆಯನ್ಸು ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಭಿನ್ನಾಭಿಪ್ರಾಯ ಇರ್ಬೋದು ಅವರಲ್ಲಿ ವ್ಯತ್ಯಾಸ ಇರ್ಬೋದು ಅವ್ರಿಗೆ ಮುಂದೆ ನಾಲ್ಕು ಕೊಡ್ತಾರೋ ಎರಡಕ್ಕೆ ಸೀಮಿತ ಮಾಡ್ತಾರೋ ಯಾರನ್ನು ಅಭ್ಯರ್ಥಿ ಕೊಟ್ಟೆ ಮಾಡ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು ನಮ್ಮ ಹತ್ರ ನಮ್ಮ ಜೊತೆಯಲ್ಲಿ ಇದ್ದಂಥ ಆಲಯ ಸಂದರ್ಭದಲ್ಲೂ ಸಹ ಅವರ ಪಕ್ಷದ ಅಭ್ಯರ್ಥಿ ಘೋಷಣೆ ಮಾಡಲಿಕ್ಕೆ ಅವರೇ ಸ್ವತಂತ್ರ ಇದ್ದರು ಇವತ್ತು ಆಸನ ಮಂಡ್ಯದಲ್ಲೂ ಸಹ ಘೋಷಣೆ ಮಾಡಲಿಕ್ಕೆ ಅವ್ರು ಸ್ವತಂತ್ರ ಅಲ್ಲ ಅನ್ನೋ ವಿಚಾರನ ಅವರೇ ಹೇಳ್ಕೊಂಡಿದ್ದಾರೆ ನಾವು ಇವ್ರನ್ನ ಕೇಳಿ ಮಾಡಬೇಕಲ್ಲ ಅನ್ನೋ ಒಂದು ಆಲೋಚನೆ ಹಾಗಾಗಿ ಬಹುಶಃ ನಾವು ಇದ್ರ ಬಗ್ಗೆ ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ ಅದು ಅವರಿಬ್ಬರ ಏನು ಅಲೆಯನ್ಸ್ ವಿಚಾರ ಇದೆ ಅವರೇನೇ ಅದನ್ನು ಡಿಸೈಡ್ ಮಾಡ್ತಕ್ಕಂಥದ್ದು ಅವರೇ ಅದನ್ನು ಸೂಕ್ತವಾದಂಥದ್ದು ಹಾಗಾಗಿ ಬಹುಶಃ ಅವರು ಬಿಟ್ಬೇಡ ಇದು ನಾವು ಹೆಚ್ಚು ಅದನ್ನು ಅದ್ರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡ್ತಕ್ಕಂಥದ್ದು ನನಗೇನು ಸೂಕ್ತ ಅಂತ ಅನಿಸಲ್ಲ ನೋಡಿ ಡಿ ಕೆ ಶಿವಕುಮಾರರು ಒಂದು ಹಂತದಲ್ಲಿ ನಾವೆಲ್ಲ ಚುನಾವಣೆಗೆ ನಮ್ಮ ಕಾರ್ಯಕರ್ತರು ವಿರೋಧ ಇದೆ ಭಾಗವಹಿಸಲ್ಲ ನಾವು ಸೈಲೆಂಟ್ ಆಗ್ತೀವಿ ಸೊ ಯಾರು ಅವರಿಗೆ ಸ್ವಾಭಿಮಾನದ ಚುನಾವಣೆ ಈ ಜಿಲ್ಲೆಯಲ್ಲಿ ನಡೀತದೆ ಅಂದಾಗ ನಮ್ಮನ್ನೆಲ್ಲ ಕ್ರಮ ತಗೋಬೇಕು ಅಂತ ಇಲ್ಲೇ ಕೂತಿದ್ದೀವಿ ನಮ್ಮ ಅಟ್ಟು ಜನ್ಮೇಲೆ ಕ್ರಮ ತಗೋಬೇಕು ಅಂತ ಹೋರಾಟ ಮಾಡಿ ಜೋಡಿ ಎತ್ತು ಅಂತೇಳಿ ಹೋರಾಟ ಮಾಡಿದ್ರು ಬಹುಶಃ ಇದೊಂದು ಬಳುವಳಿ ಅಂತ ಕಾಣುತ್ತೆ ಡಿ ಕೆ ಶಿವಕುಮಾರ್ಗೆ ಆ ಈ ನಾಮಿನೇಷನ್ಗೆ ರವೀನಾ ಎಳ್ಕೊಂಡು ಹೋಗಿದ್ರು ಈ ಡಿ ಕೆ ಶಿವಕುಮಾರು ಪಕ್ಷ ಉಳಿಸ್ಕೊಳಕ್ಕೋಸ್ಕರ ಬಾಂಬೆಗೆ ಹೋಗಿ ಓಟ್ಲು ಮುದ್ದೆ ಕೂತಿದ್ದಿರ್ಬೋದು ಇಲ್ಲಿ ಬಂದು ಕಾಂಗ್ರೆಸ್ಸಿನ ಎಲ್ಲ ಕಾರ್ಯಕರ್ತರು ಮುಖಂಡರನ್ನ ಬಿಟ್ಬಿಟ್ಟು ಸೊ ಸಿದ್ದರಾಮಯ್ಯನವರು ಅವರು ಚುನಾವಣೆಯಲ್ಲಿ ಭಾಗವಹಿಸಿತ್ತು ಇದನ್ನೆಲ್ಲ ಬಹುಶಃ ನಿಮಗೆ ಗೊತ್ತಿದ್ದ ಹಾಗೆ ಏನು ಮಾಡಲಿಕ್ಕೆ ಆಗಲ್ಲ ಮಾನ್ಯ ರಾಹುಲ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಒಂದು ದಿವಸ ಕೆ ಆರ್ ನಗರದಲ್ಲಿ ಈ ಎಂ ಪಿ ಕ್ಷೇತ್ರದಲ್ಲಿ ಕ್ಯಾಂಪೇನ್ ಮಾಡಿದ್ದು ಇವೆಲ್ಲ ಬಹುಶಃ ಏನು ಮಾಡೋಕ್ಕಲ್ಲ ದುರಾದೃಷ್ಟ ಒಂದೊಂದು ಸಾರಿ ಟಿಕೆ ಟಿಪ್ಪಣಿಗಳು ಬರ್ತವೆ ರಾಜಕೀಯವಾಗಿ ತಗೋಬೇಕಾಗುತ್ತೆ ಅವ್ರಿಗೆ ವಾಸ್ತುವಾದಂಥ ಏನು ಸತ್ಯ ಅನ್ನೋದನ್ನ ಇನ್ನು ಮುಂದೆ ದಿನಗಳಲ್ಲಿ ಗೊತ್ತಾಗುತ್ತೆ ಅಂತ ಅನ್ಕತಿ ನಾನು ನಾನು ಅದನ್ನೇ ಹೇಳಿದೆ ಸುದೀರ್ಘವಾದಂತ ಎಲ್ಲಾ ವಿಚಾರವನ್ನ ಒಂದೇ ತಾರೀಕು ನಾಮಿನೇಷನ್ ಮೇಲೆ ಹೇಳ್ತೀನಿ ಈಗ ಅರ್ಧ ಅವಾಗ ಅರ್ಧ ಹೇಳ್ತಕ್ಕಂತ ಸೂಕ್ತ ಅಲ್ಲ ಅಂತ ನನ್ಗೆ ರಿಕ್ವೆಸ್ಟ್ ಸೊ ಒಂದೇ ದಿವಸ ನಾವೆಲ್ಲ ಕೂತ್ಕೊಂಡು ಚುನಾವಣೆನ ಯಾವ ಆಧಾರದ ಮೇಲೆ ಮಂಡ್ಯ ಜಿಲ್ಲೆಯಲ್ಲಿ ಲೋಕಸಭಾ ಸದಸ್ಯನ್ನ ಗೆಲ್ಲಿಸಬೇಕು ಅಂತ ಜನರ ಮುಂದೆ ಬೇಡಿಕೆಯನ್ನು ಇಡ್ತಕ್ಕಂಥದ್ದನ್ನು ಅವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಯಡಿಯೂರಪ್ಪನವ್ರು ಬಂದರೆ ನನ್ನ ಮಗನ ಮದುವೆ ಇದೆ ಏಪ್ರಿಲ್ ನಾಲ್ಕು ಮೇ ಹತ್ತೊಂಬತ್ತಕ್ಕೆ ಬೆಂಗಳೂರಿನಲ್ಲಿ ರಿಸೆಪ್ಷನ್ ಇದೆ ಜೂನ್ ಎರಡನೇ ತಾರೀಕು ಮಂಡ್ಯ ಎಲ್ಲ ನಮ್ಮ ಕ್ಷೇತ್ರ ಮಂಡ್ಯ ಜಿಲ್ಲೆಯ ಸ್ನೇಹಿತರಿಗೆ ಲೋಕಸಭಾ ಕೇ ಆರ್ ನಗರ ಸೇರಿದಂಗೆ ನಮ್ಮಲ್ಲಿ ಬೇಜಾರು ಮಾಡ್ಕೊಂಡ ನಮ್ಮ ಸೊ ಎಲ್ರಿಗೂ ಎರಡನೇ ತಾರೀಕು ಜೂನ್ ಎರಡನೇ ತಾರೀಕು ಒಂದು ನಾಗಮಂಗಲದಲ್ಲಿ ಊಟ ಇಟ್ಕೊಂಡಿದ್ದೀನಿ ಅದಕ್ಕೋಸ್ಕರ ಮದುವೆಗೆ ನಮ್ಮ ಮೊದ್ಲಿಂದನೂ ಅವರ ನಮ್ಮ ಬಾಂಧವ್ಯ ಇದೆ ರಾಜಕಾರಣ ಹೊರ್ತುಪಡಿಸಿ ಸ್ನೇಹ ಇದೆ ಅದಕ್ಕೋಸ್ಕರ ಬಿಜೆಪಿಯವರು ಈಗ ಸಾಕಷ್ಟು ಅಲ್ಲಿ ಗೊಂದಲ ಆಗಿದೆ ಬರೀ ಜೆ ಡಿ ಎಸ್ ಬಿಜೆಪಿ ಗೊಂದಲ ಆಗಿಲ್ಲ ಬಿಜೆಪಿನಲ್ಲೇ ಸ್ವತಃ ಗೊಂದಲ ಆಗಿದೆ ಒಂದ್ ಕಡೆ ಯಾರು ನಮ್ಮ ಮೈಸೂರಿನ ಪ್ರತಾಪ್ ಸಿಂಹ ಮೇಲ್ಗಡೆ ಒಂದು ಒಳಗಡೆ ಎಲ್ರಿಗೂ ನೋವು ಒಂದು ಹಾಗಾಗಿ ಅಲ್ಲೂ ವ್ಯತ್ಯಾಸ ಇದೆ ಸದಾನಂದ ಗೌಡ್ರನು ವ್ಯತ್ಯಾಸ ಆಗಿದೆ ಬಹುಶಃ ಜೆ ಪಿನಲ್ಲಿ ಈ ಭಾಗದ ಹಳೆ ಮೈಸೂರಿನಲ್ಲಿ ಒಕ್ಕಲಿಗರನ್ನ ಬಹಳ ಕೆಟ್ಟದಾಗಿ ನಡೆಸ್ಕೊಂಡಿರ್ತಕ್ಕಂಥದ್ದು ಸಹ ನೋಡ್ಲಿಕ್ಕೆ ಸಾಧ್ಯ ಇದೆ ಯಾಕೆ ಅಂದ್ರೆ ಒಂದು ಶೋಭಾ ಕರನ್ ಲಾಲ್ ಅವರು ಬಿಟ್ರೆ ಬಹುಶಃ ಇನ್ನೊಂದು ಎಲ್ಲೋ ಇನ್ನೊಂದು ಕೊಟ್ಟಿದಾರಲ್ಲಪ್ಪ ಮಂಜುನಾಥ್ ಜೆ ಡಿ ಎಸ್ ಇಂದ ಅಲ್ಲಿಗೆ ಹೋಗಿ ಅಲ್ಲಿ ಟಿಕೆಟ್ ಕೊಟ್ಟಿದ್ದಾರೆ ಬಹುಶಃ ಬಿಜೆಪಿಯ ನಿಜವಾದಂತ ಕ್ಯಾಂಡಿಡೇಟ್ ಒಂದೇ ಇಡೀ ಇವತ್ತು ಹಳೆ ಮೈಸೂರಿನ ಹದಿಮೂರು ಕಾನ್ಸ್ಟುನ್ಸಿನಲ್ಲಿ ಒಂದೇ ಒಂದು ಲೋಕ್ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಒಕ್ಕಲಿಗರಿಗೆ ಹಾಗಾಗಿ ಅದು ದೊಡ್ಡ ಗೊಂದಲದ ಮನೆ ಆಗಿದೆ ಜನತಾ ಜನತಾದಳಕ್ಕೂ ಸಹ ಸ್ವತಃ ಒಬ್ಬ ಡಾಕ್ಟರ್ನ ಗೌರವಾನ್ವಿತ ಡಾಕ್ಟರ್ ಮಂಜುನಾಥ್ ಅವ್ರನ್ನ ದೇವೇಗೌಡರ ಸ್ವಂತ ಅಳಿಮೈನ್ನ ಅವರ ಪಕ್ಷದಲ್ಲೇ ಚಿಹ್ನೆಯನ್ನ ತಗಳದಲ್ಲೇ ಬಿಜೆಪಿ ಚಿಹ್ನೆ ನಿಲ್ಸಿದ್ದಾರೆ ಅಂದ್ರೆ ಅವ್ರ ಪಕ್ಷದ ಬಗ್ಗೆ ಅವ್ರಿಗೇನೆ ಆತ್ಮವಿಶ್ವಾಸ ಕುಗ್ಗಿದೆ ಅನ್ನೋದು ಜನ ಮೀಡಿಯಾದವರು ನಮ್ಮೆಲ್ಲ ಸ್ನೇಹಿತರು ಮಾತನಾಡಿದ್ದಾರೆ ಇದು ಏನಕ್ಕೆ ಅಂತ ಹೇಳಿ ಅವರೇ ಹೇಳ್ಬೇಕು ನನಗಂತೂ ಗೊತ್ತಿಲ್ಲ ಅವ್ರ ಆತ್ಮವಿಶ್ವಾಸ ಕುಗ್ಗಿದೆಯಾ ಅವ್ರ ಪಕ್ಷದ ಚಿಹ್ನೆ ಅವ್ರ ಪಕ್ಷದ ಇದರಲ್ಲಿ ಅಥವಾ ಇಲ್ಲ ಬೇರೆ ಯಾವ್ದಾರ ಉದ್ದೇಶ ಇದೆಯಾ ಗೊತ್ತಿಲ್ಲ ಸೊ ಒಬ್ಬ ಗೌರವಾನ್ವಿತ ಡಾಕ್ಟರ್ನ ಸ್ವಂತ ಮನೆಯವ್ರನ್ನ ಮಗ ಇಟ್ಟು ಅಳಿಮಯನೋ ಅಟ್ಟೆ ಬಹುಶಃ ದೇವೇಗೌಡರಿಗೆ ಮಕ್ಕಳಿಗಿಂತ ಮಂಜುನಾಥ್ ಬಗ್ಗೆ ತುಂಬಾ ಅಪಾರವಾದಂತ ಪ್ರೀತಿ ವಿಶ್ವಾಸ ನಾವು ನೋಡಿದ್ದೀವಿ ನಾವು ಜೊತೆಲಿದ್ದಾಗ ಅವರನ್ನ ತಗೊಂಡೋಗಿ ಬಿಜೆಪಿ ಚಿನ್ನಲ್ಲಿ ನಿಲ್ಲಿಸಿರ್ತಕ್ಕಂಥದ್ದು ಒಂದು ರೀತಿ ವಿಪರ್ಯಾಸ ಇವೆಲ್ಲವೂ ಸಹ ಮತ್ತು ಈಗ ಬಹುಶಃ ಕುಮಾರಸ್ವಾಮಿಯವರು ತಡಿಲಾರ್ದಲೆ ಕುಮಾರಸ್ವಾಮಿಯವರು ಬಹುಶಃ ತಡಿಲಾರ್ದಲೆ ಬಹಳ ನೋವಿನಿಂದ ನಿನ್ನೆ ಮೊನ್ನೆ ಮಾಧ್ಯಮಕ್ಕೆ ಹೋಗಿದ್ದಾರೆ ಈ ಚುನಾವಣೆ ಟೈಮ್ ನಲ್ಲಿ ಅವರು ಹೋಗೋದೋ ಬಿಡೋದೋ ಹೇಳೋದೋ ಬೇಡವೋ ಅನ್ನೋ ತಡವೋ ಕೊನೆಗೆ ಅಂತಿಮವಾಗಿ ಅವರು ನೋವಿನ ಮಾತುಗಳನ್ನ ಎಕ್ಸ್ಪ್ರೆಸ್ ಮಾಡಿದ್ದಾರೆ ನನಗೆ ಎಲ್ಲೋ ಒಂದು ಕಡೆ ನೋವಾಗ್ತಾ ಇದೆ ಅನ್ನೋದನ್ನ ಅವ್ರು ಹೇಳದೇ ಇದ್ರು ಅವರ ಭಾವನೆಯಲ್ಲಿ ನಲ್ಲಿ ಅವ್ರನ್ನ ನೋಡಿದಾಗ ನಮ್ಗೆ ಅನ್ನಿಸುತ್ತೆ ಈ ಒಂದು ಅಲಯನ್ಸ್ ನನಗೆ ಅವ್ರಿಗೆ ಬಹುಶಃ ಸಮಾಧಾನ ತಂದಿಲ್ಲ ಅನ್ನೋದನ್ನ ನೀವು ನಾವೆಲ್ಲರೂ ನೋಡಬಹುದು ಬಹುಶಃ ಅವರು ನಾವು ಏಳ್ ಕೊಟ್ಟಿದ್ದು ಅಂತ ಕಾಣ್ತೀವಿ ಅಲ್ವಾ ಕಾಂಗ್ರೆಸ್ ಅಲ್ಲಿ ಒಂದ್ಸಾರಿ ಏಳು ಸೀಟನ್ನ ಅವ್ರಿಗೆ ಕೊಟ್ಟಿದ್ದಂಥದ್ದನ್ನ ಬಹುಶಃ ಈ ಸಂದರ್ಭದಲ್ಲಿ ನಾನು ನೆನೆಸ್ಲಿಕ್ಕೆ ಹೋಗ್ತೀನಿ ಇವತ್ತು ಅವರು ಮಂಜುನಾಥ್ ಅವ್ರ ಬಿಜೆಪಿ ಚಿಹ್ನಲ್ಲಿ ನಿಂತಿರೋದನ್ನ ಸೇರ್ಕೊಂಡು ಊರು ಅಂತ ಅಂಕಳಿ ನಿಮ್ ಸಮಾಧಾನಕ್ಕೆ ಸಮಾಧಾನ ಆಗದೆ ಇದ್ರಿ ಅಂತ ಯಾರೋ ಒಬ್ರು ಹೇಳ್ತಿದ್ರು ಅಂತ ನಮ್ ಮಾಧ್ಯಮ ಸ್ನೇಹಿತರು ಹೇಳಿ ಎರಡೇ ಎಡೆ ಅಂತ ಯಾಕಂತೀರಾ ಇದು ಒಂದು ನಿಮ್ದೇ ಅಂತ ಅನ್ಕೊಂಡ್ರೆ ಅವಾಗ ನಿಮಗೂ ಸಮಾಧಾನ ಆಗತ್ತೆ ಅಂತ ಹಾಗಾಗಿ ಬಹುಶಃ ಸೊ ಈ ಪರಿಸ್ಥಿತಿಯನ್ನ ಸೊ ಅವ್ರು ಯಾವ ರೀತಿ ನಿಭಾಯಿಸ್ತಾರೆ ಯಾವ ರೀತಿ ಅದನ್ನ ಸರಿಪಡಿಸ್ಕೋತಾರೆ ಸೊ ಅಲಯನ್ಸ್ ಅನ್ನ ಅನ್ನೋದು ಒಂದ್ ಕಡೆ ಒಕ್ಲಿಗರಿಗೆ ಬಹಳ ಪ್ರಮುಖವಾಗಿ ನೆನೆ ಯಾರೋ ಒಬ್ರು ನಂಗೆ ಫೋನ್ ಮಾಡಿದ್ರು ಏನಣ್ಣ ಇದೆಂತ ದುರಂತಣ್ಣ ನಾವೆಲ್ಲ ಜನತಾದಳ ಅಂತಿದ್ದೇವೆ ನೀವು ಬಿಟ್ಟು ಹೋದಾಗ್ಲು ನಾವು ನಿಮ್ಮನ್ ಬೈಕಂಡ್ ನಿಮ್ಮನ್ನ ಐವತ್ ಸಾವಿರದ ಸೋರ್ಸ್ತೋ ಈ ಜಿಲ್ಲೆಯಲ್ಲಿ ಈ ಜಿಲ್ಲೆಯಲ್ಲಿ ಏನೋ ಕೆಲಸ ಮಾಡುವಂತ ಆಸೆ ಇದ್ರು ನಾವು ನಿಮ್ಮನ್ ತಿರ್ಸ್ಕರಿಸ್ ಈಗೇನ ಆಸನದಲ್ಲಿ ಪ್ರಜ್ವಲ್ ಅಂತೆ ಅಲ್ಲಿ ಡಾಕ್ಟರ್ ಮಂಜುನಾಥ್ರಂತೆ ಇಲ್ಲಿ ಏನೋ ಹುಡುಕ್ತಾವ್ರಂತೆ ಅವ್ರ ಕುಟುಂಬದಲ್ಲಿ ಯಾರ ಇದು ಏನ ಜನತಾದಳದ ಪರಿಸ್ಥಿತಿ ಅಂತಿದೆ ಅದು ಗೊತ್ತಿಲ್ಲಪ್ಪ ನಂಗೆ ಜನತಾದಳಕ್ಕೆ ಜನತಾ ದಳದ ಯಜಮಾನ್ ತೀರ್ಮಾನ ಮಾಡ್ಬೇಕು ಹತ್ರ ಮಾತಾಡಿದ್ರೆ ಏನ್ ಪ್ರಯೋಜನ ಹಾಗಾಗಿ ಸರ್ ಈಗ ನಾನು ಯಾರನ್ನು ಟೀಕೆ ಮಾಡಕ್ ಇಲ್ಲಿ ಕೂತ್ಕೊಂಡಿಲ್ಲ ನಮ್ಮ ಅಭ್ಯರ್ಥಿ ನಾವೆಲ್ಲರೂ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳು ಕಾಂಗ್ರೆಸ್ ಪಕ್ಷದ ಸರ್ಕಾರದ ಇವತ್ತು ಕೊಟ್ಟಿರ್ತಕ್ಕಂಥ ಯೋಜನೆಗಳು ರಾಷ್ಟ್ರ ಮಟ್ಟದಲ್ಲಿ ಇವತ್ತು ರೈತರಿಗೆ ನಾವು ಎಂ ಎಸ್ ಬಿ ಅನ್ನ ಇಂಟ್ರೊಡ್ಯೂಸ್ ಮಾಡ್ತೀವಿ ಅಂತ ಹೇಳಿದೀವಿ ಸೊ ಹಿಂದೆ ರೈತರ ಕಾಯ್ದೆಗಳನ್ನ ವಾಪಸ್ ಪಡಿಲಿಕ್ಕೆ ಈಗಾಗಲೇ ತೀರ್ಮಾನ ತಗೊಂಡಿದ್ದೀವಿ ಅನೇಕ ಪ್ರಮುಖವಾದಂತ ಯುವಕರಿಗಿರ್ಬೋದು ಮಹಿಳೆಯರಿಗಿರ್ಬೋದು ಎಲ್ಲ ವರ್ಗದ ಜನರಿಗೆ ಮತ್ತು ಮುಂದುವರೆದಂತ ಸಮಾಜಗಳಿಗೂ ಸಹ ನಾವು ಸಾಮೂಹಿಕವಾದಂತ ಎಲ್ಲವನ್ನ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಸರ್ಕಾರ ಆಡಳಿತವನ್ನ ಮಾಡೋ ಸಂದರ್ಭದಲ್ಲಿ ಕೊಟ್ಟಿದ್ದೀವಿ ಅದರ ಹಿನ್ನೆಲೆಯಲ್ಲಿ ಹೋಗ್ತೀವಿ ವಿನ ಅದನ್ನು ಮುಂದೆ ಇಟ್ಕೊಂಡು ಹೋಗ್ತೀವಿ ವಿನ ಸೊ ನಾವು ಜೆಡಿ ಎಸ್ ಬಿಜೆಪಿ ಏನು ಎಂತು ಅಥವಾ ಯಾರು ಕ್ಯಾಂಡಿಡೇಟ್ ಬರ್ತಾರೆ ಯಾರಾದ್ರೂ ಒಬ್ಬರು ಕ್ಯಾಂಡಿಡೇಟ್ ಆಗ್ಲೇಬೇಕಲ್ಲ ಅವ್ರ ಮನೆಯವ್ರು ಬರ್ತಾರೋ ಇಲ್ಲಿಯವರೇ ಬರ್ತಾರೋ ಅದು ಅವ್ರಗ್ ಬಿಟ್ಟು ವಿಚಾರ ನಾನು ಅದನ್ನು ಹೆಚ್ಚು ಟೀಕೆ ಮಾಡ್ಲಿಕ್ಕೆ ಹೋಗಲ್ಲ ನಾವು ನಮ್ಮ ಅಭ್ಯರ್ಥಿಯನ್ನ ಮುಂದೆ ಇಟ್ಕೊಂಡು ನಮ್ಮ ಅಭಿವೃದ್ಧಿಯನ್ನ ಮುಂದಿಟ್ಕೊಂಡು ನಮ್ಮ ಜಿಲ್ಲೆಯ ಮುಂದಿನ ನಾವು ಅನೇಕ ಕನಸನ್ನ ಮುಂದಿಟ್ಕೊಂಡು ನಮ್ಮ ಕಾರ್ಯಕ್ರಮಗಳನ್ನ ಇಟ್ಕೊಂಡು ನಾವು ಚುನಾವಣೆಗೆ ಹೋಗ್ತೀವಿ ಅವರು ಬಹುಶಃ ಅವ್ರ ಕುಟುಂಬದವ್ರನ್ನೇ ಆಗ್ತಾರೋ ಸ್ಥಳೀಯಕನ್ನೇ ಆಗ್ತಾರೋ ಅಥವಾ ಇನ್ನೊಬ್ಬ ಬಿಜೆಪಿ ಅಭ್ಯರ್ಥಿ ಆಗ್ತಿರೋದು ಅವ್ರಿಗೆ ಬಿಟ್ಟು ವಿಚಾರ ನಾನು ಬಗ್ಗೆ ಈಗ ಏನಾಗುತ್ತೆ ಲೋಕಸಭೆ ಚುನಾವಣೆ ಸಾಧಾರಣವಾದಂತ ಚುನಾವಣೆ ಅಲ್ಲ ಎಂಟು ಕ್ಷೇತ್ರ ಬರುತ್ತೆ ಎಂಟು ಕ್ಷೇತ್ರದಲ್ಲಿ ಅವರು ಒಡನಾಟ ಇರಬೇಕಾಗುತ್ತೆ ಪರಿಚಯ ಇರಬೇಕಾಗುತ್ತೆ ಇವೆಲ್ಲ ಹಾಗಾಗಿ ಕೆಲವೊಮ್ಮೆ ನಾವು ಕೊಡ್ಲಿಕ್ಕೆ ತಯಾರಿದ್ರು ಸೊ ನಾವು ಅಷ್ಟೊಂದು ಆ ಮಟ್ಟಕ್ಕೆ ಓಡಾಡುವಂಥ ಶಕ್ತಿಯನ್ನ ಜನಪರಿಕೆಯನ್ನ ಮಾಡ್ಕೊಂಡಿಲ್ಲ ಅಂದಾಗ ಹಾಗಾಗಿ ಬಹುಶಃ ನಮ್ಮ ಪಕ್ಷದಲ್ಲಿ ಏನು ಕುಟುಂಬದ ರಾಜಕಾರಣ ಅಲ್ಲ ನಾವು ಕುಟುಂಬದ ರಾಜಕಾರಣ ಮಾಡುವಂತಲ್ಲ ಬಟ್ ಆದರೆ ನಾವು ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಬರೀ ಯಾರೋ ಒಬ್ಬರು ಕುಟುಂಬ ಕೊಡಲ್ಲ ಯಾವುದೋ ಒಂದು ಕ್ಷೇತ್ರದಲ್ಲಿ ಸೊ ಅವರ ಹಿಂಬಾಲಿಕನೋ ಅವರ ಪಕ್ಷಕ್ಕೆ ದೊಡ್ದವ್ರನ್ನೋ ಅವ್ರ ಮಕ್ಕಳನ್ನೋ ಸೊ ಬೆಳೆಸ್ತಕ್ಕಂಥದ್ದು ಸಹಜವಾದಂಥ ಪರಿಕ್ರಿಯೆ ಸೊ ದೇವರಾಜ್ ಹರ್ಸ ಕಾಲದಿಂದನೂ ದೇವರಾಜರ್ಸು ಅವ್ರ ಮಗಳನ್ನ ರಾಜಕೀಯಕ್ಕೆ ತಂದಿರ್ಲ್ವಾ ವೀರೇಂದ್ರ ಪಾಟೀಲ್ ತಂದಿರ್ಲಿಲ್ವಾ ಅದರಿಂದ ಸಂಖ್ಯೆ ಪ್ರಶ್ನೆ ಎಲ್ಲ ಸ್ಥಳೀಯವಾಗಿ ಸ್ಥಳೀಯವಾಗಿ ಅಲ್ಲಿಯ ಲಿಖ ಮುಖಂಡರುಗಳು ಕಾರ್ಯಕರ್ತರು ಯಾರನ್ನ ನಾವು ಕ್ಯಾಂಡಿಡೇಟ್ ಬೇಕು ಅಂತ ಬಯಸ್ತಾರೋ ಈಗ ನಮ್ಮನ್ನ ಓಪನ್ ಆಗಿ ಬಿಟ್ಟಿದ್ರು ನೀವ್ ಯಾರ ಎಂಟು ಕ್ಷೇತ್ರದಲ್ಲಿ ಮುಖಂಡರು ಶಾಸಕರು ತೀರ್ಮಾನ ಮಾಡ್ತೀರಾ ಮಾಡಿ ಸೊ ಈಗ ನನ್ನನ್ನು ಇಲ್ಲಿ ನಮ್ಮ ಮಿಸಸ್ ನಿಲ್ಸಿ ಅಂತ ಹೇಳಿ ಈ ವಿಚಾರ ಬಂತು ಸೊ ನಮ್ಮೆಲ್ಲರೂ ಕೂತ್ಕೊಂಡು ನಾವು ತೀರ್ಮಾನ ಮಾಡ್ದು ಸೂಕ್ಷ್ಮವಾದ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ದು ಹಾಗಾಗಿ ಕಾಂಗ್ರೆಸ್ ಅಲ್ಲಿ ಬಹುತೇಕ ಈ ಬಾರಿ ಅಲ್ಲಲ್ಲಿ ಆ ಜಿಲ್ಲೆಯ ಅವರ ಮುಖಂಡರುಗಳಿಗೆ ಬಿಟ್ಟಿದ್ರು ಹಾಗಾಗಿ ಅವ್ರ ಮುಖಂಡರುಗಳು ಏನ್ ತೀರ್ಮಾನ ಮಾಡಿದ್ದಾರೆ ಅದಕ್ಕೆ ಕೊಟ್ಟಿದೆ ಇಲ್ಲ ಇಲ್ಲ ಯಾವ ಅಂತ್ರನೂ ಇಲ್ಲ ಮಧು ಮಾದೇಗೌಡರು ಮೊದ್ಲೇಗಿದ್ರು ಹಾಗೆ ಸಕ್ರಿಯವಾಗಿದ್ದಾರೆ ಇವತ್ ಕಾರಣಾಂತರದಿಂದ ಅವ್ರು ಬರ್ಲಿಕ್ಕೆ ಆಗಿರ್ಲಿಲ್ಲ ಬಂದಿಲ್ಲ ಅಟ್ಟೆ ಬಿಟ್ರೆ ನಾನು ಸ ರಾತ್ರಿ ಡೆಲ್ಲಿಗೆ ಹೋಗಿ ಬೆಳಿಗ್ಗೆ ಎದ್ದು ಎಂಟೂವರೆ ಫ್ಲೈಟ್ ಇಳಿದು ಬಂದೆ ನಾನು ಎಲ್ರಿಗೂ ಫೋನ್ ಮಾಡೋಕ್ಕೂ ಆಗ್ಲಿ ಇವಾಗ ಸಕ್ರಿಯವಾಗಿದ್ದಾರೆ ಅದೇ ನಮ್ಮಲ್ಲಿ ಏನು ಒಂದು ಸೂಜಿ ಹಾಕಿದ್ರೆ ಹೆಂಗೆ ಕೇಳಿಸುತ್ತೋ ಹಂಗೆ ಭಿನ್ನಾಭಿಪ್ರಾಯ ಇಲ್ಲ ಕಾಂಗ್ರೆಸ್ ನಲ್ಲಿ ಮಂಡ್ಯ ಜಿಲ್ಲೆನಲ್ಲಿ ಭಿನ್ನಾಭಿಪ್ರಾಯ ಇಲ್ಲ ನಮ್ಮ ಅವರು ಇಲ್ಲ ನೆನ್ನೆ ಮಾತನಾಡಿದರೆ ಯಾರು ಸರ್ ಡಾಕ್ಟರ್ ರವೀಂದ್ರ ಅವರು ರಿಸೈನ್ ಮಾಡಿದೀನಿ ಅಂದರೆ ಪೊಸಿಷನ್ಗೆ ಪಕ್ಷಕ್ಕಲ್ಲ ಪೊಸಿಷನ್ ಜನರಲ್ ಸೆಕ್ರೆಟರಿ ರಿಸೈನ್ ಮಾಡಿದೀನಿ ಅಂದರೆ ಪಕ್ಷಕ್ಕಲ್ಲ ಬಹುಶಃ ಯಾರು ಇಲ್ಲ ಯಾರು ಆತರದ ಭಿನ್ನಾಭಿಪ್ರಾಯ ಸೊ ಅಂತರ ಕಾಯ್ತಕ್ಕಂತ ಪ್ರಶ್ನೆ ಇಲ್ಲ ನಮ್ಮಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಚುನಾವಣೆನ ಮಾಡ್ತಾರೆ ಡಾಕ್ಟರ್ ಇಟ್ಟವ್ರೆ ಹೋಗಿ ಕೇಳೋ ಡಾಕ್ಟರ್ ಇಟ್ಟವ್ರು ಸಹ ಯಾರು ಭಿನ್ನಾಭಿಪ್ರಾಯ ಇಲ್ಲ ಅವ್ರ ಮೇಲೆ ಪ್ರೀತಿ ಜಾಸ್ತಿ ಅಂತ ಗೊತ್ತು ಅದಕ್ಕೋಸ್ಕರ ಕೇಳ್ತಾ ಯೋಗಿ ಅವ್ರ ಹೆಸರೇ ಬರ್ತಾ ಇಲ್ಲ ಸರ್ ನೀರು ಬಿಡ್ಲಿಕ್ಕೆ ನಾವು ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ ಕುಡಿಯೋ ನೀರಿನ ಸಮಸ್ಯೆ ಜೂನ್ ಎಂಟುವರೆಗೂ ಕುಡಿಯೋ ನೀರಿಗೆ ಮೈಸೂರು ಮಂಡ್ಯ ರಾಮನಗರ ರೂರಲ್ ಇರ್ಬೋದು ಚನ್ನಪೇಣ ಅದೇ ರಾಮನಗರ ಜಿಲ್ಲೆ ಪೂರ್ತಿ ಬೆಂಗಳೂರು ಗಂಟೆ ಹೋಗ್ಬೇಕಾಗಿದೆ ನಮಗೆ ಸಾಕಷ್ಟು ಕುಡಿಯೋ ನೀರಿಗೆ ಮೊದಲನೇ ಆದ್ಯತೆನೇ ಕೊಡಬೇಕು ಅಂತ ಹೇಳಿ ಒತ್ತಡ ಇರೋದ್ರಿಂದ ನಾವು ರೈತರಿಗೆ ಮೊದ್ಲಿಂದನೂ ಹೇಳ್ಕೊಂಬಂದಿದ್ದೋ ಈ ಸಾರಿ ಇದು ಈ ಸ್ಟ್ಯಾಂಡಿಂಗ್ ಕ್ರಾಪ್ ಏನಿದೆ ಬತ್ತ ಅದಕ್ಕೆ ಬಿಟ್ಟು ನಾವು ಕಬ್ಬಿಗೂ ಸಹ ಫೈನಲ್ ಆಗಿ ಕೊಡ್ಲಿಕ್ಕೆ ಆಗಲ್ಲ ಅನ್ನೋದನ್ನ ರಿಕ್ವೆಸ್ಟ್ ಮಾಡಿದ್ದು ಮತ್ತೆ ನಾಟಿ ಹಾಕ್ಬೇಡಿ ರೈತರು ಬಹಳ ನಮ್ಮ ಒಂದು ಪರಿಸ್ಥಿತಿಗೆ ಅರ್ಥ ಮಾಡ್ಕೊಂಡು ಅವರು ಬೆಳೆ ಹಾಕಿರ್ಲಿಲ್ಲ ಹಾಗಾಗಿ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ ಮತ್ತು ಕಬ್ಬನ್ನ ಏನು ಸ್ಟ್ಯಾಂಡಿಂಗ್ ಕಬ್ಬಿದೆ ಇದೆ ಅದನ್ನ ಕ್ರಷಿಂಗ್ಗೆ ಏನು ಮಾಡಬೇಕು ಅದನ್ನ ನಾವು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ನಾವು ಸೊ ಚುನಾವಣೆ ಘೋಷಣೆ ಆಗೋದ್ರಿಂದ ಮೊದ್ಲೆ ಅವ್ರ ಜೊತೆ ಮಾತನಾಡಿ ಎಲ್ಲೆಲ್ಲಿ ಯಾವ ಕಾರ್ಖಾನೆಗಳು ಸೊ ಕ್ರಷಿಂಗ್ ಮಾಡ್ಲಿಕ್ಕೆ ಸಾಧ್ಯ ಅದನ್ನ ಮಾಡಬೇಕು ಯಾವುದೇ ರೈತರಿಗೆ ತೊಂದರೆ ಆಗಬಾರ್ದು ಅನ್ನೋದನ್ನ ಸರ್ಕಾರ ಹೇಳಿದೆ ಅದರಂತೆ ಅದು ಮಾಡ್ತಾರೆ ಈ ಬಾರಿ ಸ್ವಲ್ಪ ಕುಡಿಯೋ ನೀರಿಗೋಸ್ಕರ ಆದ್ಯತೆ ಕೊಡ್ತಕ್ಕಂಥದ್ದು ಅನಿವಾರ್ಯ ಆಗಿ ಕೆರೆಗಳು ಬಿಡ್ಲಿಕ್ಕೂ ಹತ್ತು ದಿವ್ಸ ಹದಿನೈಸ ಬಿಡ್ಬೇಕಾಗುತ್ತೆ ಈಗ ಬಿಟ್ಟ ತಕ್ಷಣ ನಮ್ ಬಾಬಣ್ಣವೇ ದರ್ಶನ್ ಬಿಡ್ಕಾರಿ ಆಮೇಲೆ ಮದ್ದೂರವ್ರು ಮಳವಳ್ಳಿಯವರು ಎಲ್ಲಾರು ಜಗಳ ಅಲ್ಲಿ ಗಂಟ ಹೋಗಕ್ಕೆ ಹದಿನೈಸ ಬೇಕಾಗುತ್ತೆ ಒಂದ್ ದಿವ್ಸಕ್ಕೆ ಎರಡ್ ದಿಸ ಬಿಡೋ ಆಗಲ್ಲ ಹಾಗಾಗಿ ದಯಮಾಡಿ ಸೊ ಅದನ್ನ ನಾವು ಸ್ವಲ್ಪ ಕಷ್ಟದ ಪರಿಸ್ಥಿತಿಲಿ ಇದೀವಿ ಅದನ್ನ ಅರ್ಥ ಮಾಡ್ಕೋಬೇಕು ದಯಮಾಡಿ ನಿಮ್ ಎಲ್ರಿಗೂ ವಿನಂತಿ ಮಾಡ್ತೀನಿ ದಯವಿಟ್ಟು ಈ ಜಿಲ್ಲೆ ಅಭಿವೃದ್ಧಿಗೋಸ್ಕರ ಈ ರಾಜ್ಯದ ಜನರಿಗೆ ನಾವು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮವನ್ನು ಇಟ್ಕೊಂಡು ನಿಮ್ಮೆಲ್ಲ ಮಾಧ್ಯಮ ಸ್ನೇಹಿತರು ಸಹಕಾರನು ನಮಗೆ ಬೇಕಾಗಿದೆ ನಿಮ್ಮೆಲ್ಲ ಸಹಕಾರನು ಸಹ ಕೊಡ್ತೀರಾ ಅನ್ನೋ ಒಂದು ನಂಬಿಕೆ ಭರವಸೆಯನ್ನು ಇಟ್ಕೊಂಡಿದೀನಿ ನಮ್ಮೆಲ್ಲ ಕಾರ್ಯಕರ್ತರಿಗೆ ಮುಖಂಡರುಗಳಿಗೆ ನಾವು ಪ್ರತ್ಯೇಕವಾಗಿ ಭಾಷಣವನ್ನು ಮಾಡ್ತೀವಿ ಇದು ಪತ್ರಿಕಾಗೋಷ್ಠಿ ಆದ್ರಿಂದ ಅವರಿಗೆ ಇವತ್ತು ನಾನು ಅವ್ರಿಗೆ ಪತ್ರಿಕಾಗೋಷ್ಠಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಹೋಗಲ್ಲ ನರೇಂದ್ರ ಸ್ವಾಮಿಯವರು ಒಂದೆರಡು ಎರಡು ಮಾತು ಹೇಳ್ತಾರೆ ಸೊ ಒಂದು ಒಂದ್ ಎರಡು ಮಾತು ಹೇಳ್ತಾರೆ ಅವರು ಆಮೇಲೆ ಕ್ಯಾಂಡಿಡೇಟ್ ನಿಮ್ ಸಹಕಾರವನ್ನ ಕೋರ್ತಾರೆ ನೋಡೋಣ ಅವತ್ತು ಒಂದನೇ ತಾರೀಕು ನನಗೆ ನಾಲ್ಕನೇ ತಾರೀಕು ಲಾಸ್ಟ್ ಡೇಟ್ ಇದೆ ನನ್ ಮಗನ್ ಮದ್ವೆ ಅವತ್ತೇ ಇರೋದ್ರಿಂದ ನಾವು ಒಂದನೇ ತಾರೀಕು ಸೂಕ್ತವಾದಂತ ದಿನಾಂಕ ಕೇಳ್ಕೊಂಡು ಫಿಕ್ಸ್ ಮಾಡಿದೀವಿ ನಾವೆಲ್ಲರೂ ಇರ್ತೀವಿ ರಾಷ್ಟ್ರೀಯ ನಾಯಕರು ರಾಜ್ಯ ನಾಯಕರು ಯಾರನ್ನ ಬರ್ಲಿಕ್ಕೆ ಸೊ ಟೈಮು ಇವೆಲ್ಲ ನೋಡ್ತೀವಿ ಅದಿಲ್ದೆ ಇದ್ರೆ ಬಹುಶಃ ಸಭೆ ರಾಷ್ಟ್ರ ನಾಯಕರು ರಾಜ್ಯ ನಾಯಕರು ಸಭೆಗೆ ಬರ್ತಾರೆ ಬರ್ತಾರೆ ಏ ಈಗ ಏನ್ ಬೇಡ ಈಗ ಬೇಡ ನಾ ಇನ್ನೊಂದ್ಸಲ ಹೇಳಿದ್ರೆ ಅವತ್ತು ಮಾತಾಡ್ತೀನಿ ನಮ್ಮ ಪಕ್ಷದಿಂದ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿ ಘೋಷಣೆ ಆಗಿರ್ತಕ್ಕಂಥ